ಏನು ಇದು?
ಸ್ವಾಗತ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಒಳ್ಳೆದಾಗಲಿ, ಒಳ್ಳೆದಾಗಲಿ, ಒಳ್ಳೆದಾಗಲಿ. ಅಲ್ಲ ತಂಗಿಯವ್ವ, ಇವ ಯಾರಿವ ಈ ಹುಡುಗ?
ಇವ ನಮ್ಮವನೇ, ಸ್ವಾಗತ ಸಮಿತಿ ಅಧ್ಯಕ್ಷ ಇವ.
ಹಾ, ಸ್ವಾಗತ ಸಮಿತಿಯ ಅಧ್ಯಕ್ಷ.
ಸ್ವಾಗತ ವ್ಯವಸ್ಥೆ ಮಾಡಿದ್ದಾರೆ. ಯಾಕಂದ್ರೆ ಅಮ್ಮ ಹೇಳಿದ್ರ ನೀವು ಬರ್ತೀರಿ ಅಂತ ಹೇಳಿ, ಅದಕ್ಕೆ ನಾನು ನಿನ್ನೆ ಮೊನ್ನೆ ಆಚೆ ಮೊನ್ನೆದೆಲ್ಲ ಹೂ ಇತ್ತ ಹೊಸ ಬಟ್ಟೆ ತಕ್ಕೊಟ್ರು.
ಹೌದಾ? ಹಾ ಹಾ
ಮನೆ ಹೊಟ್ಟು ಹಿಡ್ಕೊ ಹೋಗ್ತಿದ್ರು ಅವರ ಬೇಕು ನಂದೆ ಅದಕ್ಕೆ ಕೊಟ್ರು ಅವರ.
ಹಾ. ಅಲ್ಲ, ಇವ ಎಂತದ್ದು ಇವ ಹೇಳುದು ಇವ?
ಅದೆಲ್ಲ ಒಟ್ಟು ಮಾಡ್ಕೊಂಡು ನಿಮ್ಗೆ ನೀವು ಬರುವ ಜಾಸ್ತಿ ಬಿಸಾಡ್ದೆ.
ಅಂದ್ರೆ ಬಂದಂತ ನಿಮಗೆ ಯಾವ ಕೊರತೆ ಆಗಬಾರದು ಎನ್ನುವುದೇ ಅವನ ಉದ್ದೇಶ.
ಓ ಹೂ ಹೂ ಹೂ.
ಹೌದು, ನೀವು ಹಾಗೆ
ನಿಮಗಾಗಿ ಎಷ್ಟೊತ್ತಾಯ್ತವ ಕಾಯ್ತಾ ಇದ್ದದ್ದು.
ಅಲ್ಲ,
ನಿಮ್ಮ ಮುಸುಡಿ ಬಿಸಾಡಿದ್ರೆ
ನೋಡ, ಮುಂದಿನ ಮಾತನಾಡ್ಬೇಡ ನೀನು.
ಅಲ್ಲ, ಮುಖಕ್ಕೆ ಮುಖಕ್ಕೆ ಈಗ ಸ್ವಾಗತ.
ಹಾ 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 ಹಾ.
ಮಹಾದ್ವಾರದಲ್ಲಿ ನಿಂತಿದ್ದವ.
ಅಲ್ಲ, ಹುಡುಗ ಚುರುಕಿದ್ದಾನೆ, ಒಳ್ಳೆಯ ಪಾದರಸ ಪಾದರಸ ಇದ್ದಾಗಿದ್ದಾನೆ. ನೀನು ತಯಾರಾಗುವ ಲಕ್ಷಣ ಉಂಟು.
ನಿಮ್ಮೊಟ್ಟಿಗೆಲ್ಲ ಇದ್ರೆ
ನಮ್ಮಂತ ಧೀಮಂತರ ಒಡನಾಟ ನೀನು ಮಾಡದೆ ಅಂತ ಆದ್ರೆ ಖಂಡಿತ ನೀನು ತಯಾರಾಗ್ತೀಯ.
ನಂಗೆ ಅದೇ ಗೊತ್ತಾಗ್ತಾ ಉಂಟು ಇತ್ತೀಚೆಗೆ ಈಗ.
ಹೌದಾ?
ಹಾಗೆ
ನೀ ಬರಬೇಕು ಪುರ್ಸತ್ತಿದ್ದಾಗ.
ಅಪ್ಪ ನೀವು ಎಲ್ಲಿ ಕೂತ್ಕೊಂಡ್ರಿ ಹೇಳಿ,
ಅಣ್ಣ
ನಾನು ಹೇಳ್ತೇನೆ, ಹೇಳ್ತೇನೆ.
ನೀವು ಎಲ್ಲಿ ಕೂತ್ಕೊಂಡ್ರಿ ಹೇಳಿ, ಎಲ್ಲಿ ಬರ್ತೀರ?
ಅಣ್ಣ, ಬಹಳ ದೂರದಿಂದ ಬಂದಿದ್ದೀಯ.
ಓ ಹಾ
ಮಾರ್ಗಾಯಾಸ ಪರಿಹಾರಕ್ಕಾಗಿ ಕುಡಿಯುವುದಕ್ಕೆ ಏನ್ ಬೇಕು ನಿನಗೆ?
ಹಾ.
ಈಗ ಹೋಯ್ ದಾಕ್ಷಿಣ್ಯ ಬೇಡ, ನಿಮ್ಮ ತಂಗಿ ಮನೆ ನಿಮಗೆ ಗೊತ್ತುಂಟು.
ಓ, ನನ್ನ ತಂಗಿ. ಹಾ, ಹೌದು.
ಏನು ಕುಡಿತೀರಿ ಹೇಳಿ, ಏನು ತಿಂತೀರಿ ಹೇಳಿ,
ಹಾ ಇನ್ನು ಬಹಳ ಸ್ವಾಗತ ನಿಂದು ಅಲ್ವಾ?
ಏನು ತಿನ್ನೋದಾದ್ರೂ ನಾವು ವ್ಯವಸ್ಥೆ ಮಾಡ್ತೇವೆ ನಿಮ್ಗೆ. ನಿಮ್ಮೊಟ್ಟಿಗೆ.
ಅದಕ್ಕೆ ಹೇಳುದು, ನೀವು ಬುದ್ಧಿವಂತ, ನಮಗೆ ಏನು ಕುಡಿತೇವೆ ಏನ್ ತಿಂತೇವೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀಯಾ ಅಂತ ಆ ಮಟ್ಟಿಗೆ ನೀ ಆದೀತು.
ಹಾ ಹಾ ಎಲ್ಲ ಅಲ್ಲ ಅಲ್ಲ ಅಲ್ಲ, ನಿಮ್ದು ನಿಮ್ದು ಯಾವ್ದು ಹೇಳಿ?
ಮೊದಲೇ ಹೇಳಿದ್ದೇವೆ ಅವನನ್ನು.
ನಮಗೆ ನಿರ್ದಾಕ್ಷಿಣ್ಯ
ಇಲ್ಲ, ನಿಮ್ಗೆ ದಾಕ್ಷಿಣ್ಯ ಇಲ್ಲ ನಿಮಗೆ.
ನನ್ನ ತಂಗಿ ಗೊತ್ತುಂಟು.
ಅಲ್ಲ, ನಂಗೆ ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗ್ತಾ ಉಂಟು ನಿಮಗೆ ನಿಮ್ಮ ಮನೆಯಲ್ಲೇ ದಾಕ್ಷಿಣ್ಯ ಬಿಟ್ರೆ ಹೊರಗೋದ್ರೆ ದಾಕ್ಷಿಣ್ಯ ಇಲ್ಲ ನಿಮಗೆ.
ಹೊರಗೆ ಹೋದಲ್ಲಿ ಊರೇ ನಮ್ಮದು, ಜನರೆಲ್ಲ ನಮ್ಮದು,
ಅಯ್ಯೋ, ಮತ್ತವ್ರು ಯಾವ ಊರಿಗೆ ಹೋಗ್ಲಿ ಅಮ್ಮ, ಯಾವ ಊರಿಗೆ ಅವ್ರು ನೋಡಿ ಗೊತ್ತಾಯ್ತು ನನಗೆ. ಯಾವ ಊರಿಗೆ ಹೋದ್ರು ಜನ ಉಂಟೆ ಅವ್ರಿಗೆ.
ನಮ್ಮ ಕೊರತೆ ಇಲ್ಲ, ನಾವು ಆ ಮಟ್ಟಿಗಿದ್ದೇವೆ.
ಅಯ್ಯೋ, ಮತ್ತೆ ಅವರು ಹೋಗು ಮೊದಲೇ ಹೇಳಿರ್ತಾರೆ, ನಾನು ನಾಳೆ ಬರ್ತಿದ್ದೆ ಇಲ್ಲಿ.
ಹಾಗಲ್ಲೂ ಅಣ್ಣನನ್ನು ಪ್ರೀತಿಸುವವರು ಬಹಳ ಮಂದಿ ಇದ್ದಾರೆ.
ಹೌದಪ್ಪ, ಹೌದು.
ಅಣ್ಣ ಬರ್ಲಿ ಅಣ್ಣ ಬರ್ಲಿ ಅಂತ ಎಷ್ಟು ಜನ ಕಾಯ್ತಾರೆ ಗೊತ್ತಾ?
ನಾವೇ ಕಾಯಿಲ್ವೇ ಈಗ?
ಮತ್ತೆ
ಅದೆಲ್ಲ ನಮ್ಮ ತಂಗವ್ ಗೊತ್ತುಂಟು.
ಹಾ ತಂಗವ್ವ.
ನೀ ಎಂತದ್ದು ಹೇಳುವುದು? ನಮ್ಮ ತಂಗಿಯವ್ವ, ತಂಗಿಯವ್ವ ಅದು ಹೌದು. ಸರಿಯಾದ ಮುಹೂರ್ತಕ್ಕೆ ನಾವು ಬಂದಿದ್ದೇವೆ
ಹೌದೌದೌದು.
ಅಣ್ಣ,
ಅಲ್ವಾ? ಇದು ನಿಶ್ಚಿತಾರ್ಥ.
ಹಾ,
ಆಯಾಸ ನಿವಾರಣೆಗೆ ಏನು ಬೇಡ ಅಣ್ಣ.
ಸದ್ಯಕ್ಕೆ
ಯಾವುದು ಬಿಟ್ಟು ನಾವು ಶಾಸ್ತ್ರವನ್ನು ಮೀರಿ ನಡೆಯುವ ಹಾಗೆ ಇಲ್ಲ.
ಸಂಪ್ರದಾಯಬದ್ಧವಾಗಿ ನಿಶ್ಚಿತಾರ್ಥ ಕಾರ್ಯಕ್ರಮ ಆಗಬೇಕು.
ಅಯ್ಯೋ, ಸಂಪ್ರದಾಯ ಬಿಡುವಾಗುಂಟು.
ಯಜಮಾನ್ರ, ನಾವು ನೀವು ಹೇಳಿದ್ಮೇಲೆ ಮುಗೀತು. ಯಾಕಂದ್ರೆ ನೀವು ಇವತ್ತವರೆಗೂ ಸಂಪ್ರದಾಯ ಬಿಟ್ಟವರಲ್ಲ, ಆ ಕಾಲದಿಂದ ನೋಡ್ತಾ ಇದ್ದವ್ರೆ.
ಅಲ್ವಾ? ಹೌದೌದು, ಬಿಡಬಾರ್ದು.
ಆದ್ರಿಂದ ನೀವು ಹೇಳಿದ್ಮೇಲೆ ಬಿಡು ಪ್ರಶ್ನೆ ಇಲ್ಲ.
ಹಾಗಾದ್ರೆ ಈ
ಈಗ ನನ್ನನ್ನು ಮಾತಾಡಿಸುವುದಲ್ಲ, ಇವತ್ತಿನ ಕೇಂದ್ರ ಬಿಂದು ನಮ್ಮ ಮಗನವನು.
ಹಾ, ಯಾರು?
ಕಿಟಿ, ಇದ್ಯಾವುದು ಹೊಸ ಭಾಷೆ? ನಮ್ಮ ಮಗನವರು.
ಅದು ಇಲ್ಲೆಲ್ಲ ಹಾಗಿಲ್ಲಮ್ಮ, ಅವ್ರೂರಲ್ಲೇ ಹಾಗೆ.
ಹಾ ಹಾ ಹ್ಮ್ ಹಾ
ಇವ್ರು ನಮ್ಮ ಮಗನವರು, ಇವ್ರು ನಮ್ಮ ಮಗಳವರು. ಅವ್ರ ಹತ್ರ ಕೇಳ್ರೆ ಇವ್ರು ನಮ್ಮ ಅಪ್ಪನವರು.
ಓಹೋ,
ಹಾ, ಮನೆಯಲ್ಲಿ ಯಜಮಾನ ಅದಿಯೋ, ಹೊರಗಡೆ ನಾಯಿ ಇದ್ದಾರ?
ಪ್ರಾಣಿಗಳಿಗೆ ಗೌರವ.
ಹಾ, ಹೀಗೆಲ್ಲ ಅದೆಲ್ಲ ಉಂಟು ಅದು.
ಹಾಗೆ
ಈಗ ನಮ್ಮದೊಂದು ಹಾಗೆ.
ಈಗ ಹುಡುಗಿ ಶೃಂಗಾರ ಆಗ್ಬೇಕಲ್ಲ.
ತಂಗಿ, ಈಗ ಎಲ್ಲ ಇಂದಿನ ಕಾರ್ಯಕ್ರಮ ನಿನ್ನ ಮುಂದಾಳಬೇಕು ನಡಿಬೇಕು.
ಯಾಕೆ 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 ನೀವು ಬರುವಾಗ
ಯಾಕೆ ಕೇಳಿದ್ರೆ ನಾವು ಯಾವ ಹೆಂಗಸರನ್ನು ಕರ್ಕೊಂಡು ಬರಲಿಲ್ಲ,
ಹೆಂಗಸರು ಬರಲೇ ಇಲ್ವಿ?
ಬರಲೇ ಇಲ್ಲ.
ನಾ ಬಹಳ ನಿರೀಕ್ಷೆಯಲ್ಲಿದ್ದೆ ಮಾರ್ರೆ, ನಿಮ್ಮೂರಿನ ಹೆಂಗಸರು ಬರ್ತಾರಂತ ಬಹಳ ನಿರೀಕ್ಷೆ.
ಯಾಕ ಯಾಕೆ ಮಾತಾಡ್ತೀಯ?
ಅವಸರ ಮಾಡಬೇಡಿ.
ಹಾ
ಅದು ನಿಮ್ಮೂರಿನ ಹೆಂಗಸರು ಬಂದಾಗ ಎದುರುಗೊಳ್ಳಿಕ್ಕೆ ನಮ್ಮೂರಿನ ಹೆಂಗಸರನ್ನೇ ಬಿಡ್ಬೇಕಲ್ಲ.
ಹಾ ಹಾ ಹಾ
ಅಲ್ಲ, ನಿಮ್ಮೂರಿನ ಹೆಂಗಸರಿಗೆ ನಮ್ಮೂರಿನ ಗಂಡಸರಾದ್ರೆ ತೊಂದರೆ ಇಲ್ಲ.
ಇವಳ ಮುಖ್ಯದ ಮೇಲೆ ಬಾರಿಸಿ ಬಿಡ್ತಾಳೆ ಇವತ್ತು.
ಹೇಳ್ದೆ ಮಾರ್ರ, ಎದುರುಗೊಳ್ಳಿಕ್ಕೆ.
ಎದುರುಗೊಳ್ಳಿಕ್ಕೆ ಇಲ್ಲ ಅಂತಾದ್ರೆ
ನಿಮ್ಮವರಿಗೆ ಬೇಸರ ಇಲ್ಲ ಅಂತಾದ್ರೆ ನಮ್ಮವರು ವ್ಯವಸ್ಥೆ ಮಾಡ್ತಾರೆ ಅಂತ.
ಅದಕ್ಕಾಗಿ ನಾವು ಕರ್ಕೊಂಡು ಬರಲ್ಲ. ಯಾಕೆ?
ಯಾಕೆ?
ನಮ್ಮ ತಂಗಿ ಇದ್ದಾಳೆ, ಹುಟ್ಟಿದ ಮನೆಗೂ
ಹಾ
ಅದು ನನ್ನ ಹುಟ್ಟಿದ ಮನೆ, ಇದು ನಾನು ಬದುಕುವ ಮನೆ.
ಬದುಕುವ ಮನೆ.
ಹಾ
ನೀವೊಬ್ಬಳಿದ್ಯಲ್ಲ, ಇವತ್ತಿನ ಕಾರ್ಯಕ್ರಮ ನಿನ್ನ ಮುಂದಾಳ್ವಿಕೆಯಿಂದ ನಡೆಸ್ಕೊಡ್ತೀಯ ಅನ್ನೋ ವಿಶ್ವಾಸ ಉಂಟು.
ಆಗಲಿ ಅಣ್ಣ, ಆ ಮೊದಲು ವಧುವರರ ಒಪ್ಪಿಗೆ ಆಗ್ಬೇಕು.
ಹೌದು ಹೌದು.
ಆ ಮಗನಲ್ಲಿ ಹುಡುಗಿ ಬರ್ಬೇಕಲ್ಲ.
ಆ ಹುಡುಗಿ ಬರ್ಬೇಕಲ್ಲ. ಹಾ, ಹುಡುಗಿ.
ಕರ್ಸಿ ಕರ್ಸಿ ಹೋಗಿ ಕರ್ಸಿ.
ಈಗ ಒಪ್ಪಿಗೆ ಕೇಳಬೇಕು.
ಈಗ ಒಪ್ಪಿಗೆ.
ಒಪ್ಪಿಗೆ ಕೇಳೋದು ಯಾರು?
ಈಗ ಮೊದಲು ನನ್ನ ತಂಗಿ ಗಂಡಿನ ಒಪ್ಪಿಗೆ ಕೇಳಬೇಕು.
ಹಾ ಹಾ, ಕೇಳಿ ಕೇಳಿ ಅಮ್ಮ ಕೇಳಿ.
ಭಾವಿ ಅಳಿಯ ದೇವರೇ, ನಮ್ಮ ಮಗಳನ್ನು ನಿಮಗೆ ಮದುವೆ ಮಾಡಿಸಿಕೊಡಬೇಕು ಎನ್ನುವ ಹಾಗೆ ನಾವೆಲ್ಲರೂ ನಿಶ್ಚಯಿಸಿದ್ದೇವೆ. ಮದುವೆಯಾಗುವುದಕ್ಕೆ ನಿಮಗೆ ಒಪ್ಪಿಗೆ ಇದೆಯೇ?
ನಮ್ಮ ಅಪ್ಪನವರು ಹೇಳಿದ್ಮೇಲೆ ಮುಗಿದೋಯ್ತು ಒಪ್ಪಿಗೆ.
ಹಾ, ಅಲ್ಲ, ಆ ಮಟ್ಟಿಗೆ ಅವ್ರ ಅಪ್ಪ ಮಗ ಹೊಂದಾಣಿಕೆ ಒಳ್ಳೇದಿತ್ತ.
ಏನು
ಅಪ್ಪನಿಗೆ ಯಾವ್ದು ಅತ್ತ ಮಗನಿಗೂ ಅದೇ.
ಸರಿಯಾಗಿ ಹೇಳು.
ಒಪ್ಪಿಗೆ ಉಂಟು ಅಣ್ಣ?
ಒಪ್ಪಿಗೆ ಉಂಟಂತೆ.
ಅಂತೂ ಹುಡುಗನಿಗೆ ಒಪ್ಪಿಗೆ ಇದೆ ಅಂತ ಆಯ್ತು.
ಹೌದೌದು.
ಆ ಮಗಳನ್ನೊಮ್ಮೆ ನೀನು ಕೇಳಬೇಕು.
ಹಾ, ತಂಗಿ ಬಂದ.
ಭಾವಿ ಸೊಸೆಯವರೇ,
ಒಂದು ಅವ್ರ ಕುಟುಂಬಕ್ಕೆ ಸೇರೋದು ಅಂತೇಳಿ ಮೊದಲೇ ಗೌರವ ಕೊಡ್ತಾ ಇದ್ದಾರೆ. ಬಾವಿ ಸೊಸೆಯವರೇ
ಯಾರು ನನ್ನ ಮಗನನ್ನ ಮದುವೆ ಆಗುವುದಕ್ಕೆ ತಮ್ಮ ಅಭಿಪ್ರಾಯ, ನಮ್ಮ ಮನೆಯ ಸೊಸೆಯಾಗಿ ಬರುವುದಕ್ಕೆ ತಮ್ಮ ಅಭಿಪ್ರಾಯ ಹೇಳ್ತೀರೋ?
ಹೇಳಿ ಹೇಳಿ. ಹಾ, ಇದು ಪೆಟ್ಟಿಗೆ ಸರಿ ಆಯ್ತಾ?
ರಂಗಯ್ಯ ಓಡಿ ಬ, ಕೃಷ್ಣಯ್ಯ ಓಡಿ ಬ.
ಯಾವ ಮೇಳದ್ದೇನು?
ಅದು ಬೇಡ.
ಏ, ಹಾಗಲ್ವೋ ಕೆಟ್ಟಿ, ನಾಚಿಕೆ ಅವಳಿಗೆ.
ಹಾ, ನಾಚಿಕೆ, ನಾಚಿಕೆಯಿಂದ ಹೆಣ್ಣಿನ ಅಂದ ಹೆಚ್ಚುವುದು.
ಹಾ ಹಾ.
ಆದ್ರೂ ಬಾಯಿ ಬಿಟ್ಟು ಒಂದು ಬಾರಿ ಹೇಳ್ಬೇಕಪ್ಪ.
ಹೌದಪ್ಪ, ಏನೋ ಅವಳ ಮನಸ್ಸು ಉಂಟು, ಏನೋ ಬಾಯಿ ಬಿಟ್ಟು ಹೇಳೇ ಬೇಡ.
ಒಪ್ಪಿಗೆ ಉಂಟು.
ಹಾ, ಒಪ್ಪಿಗೆ ಉಂಟಪ್ಪ.
ಒಂದು ಗಂಡು ಹೆಣ್ಣಿಗೆ ಒಪ್ಪಿಗೆ ಉಂಟು.
ಹಾ, ಒಪ್ಪಿಗೆ ಉಂಟು, ಒಪ್ಪಿಗೆ ಉಂಟು ಅಂತ ಆಯ್ತು.
ಇಲ್ಲಿಗೆ ಮುಗಿಯಲಿಲ್ಲ, ಶಾಸ್ತ್ರ ಇನ್ನು ಹಾಗೆ ಇದೆ.
ಈಗ ಉಡಿ ತುಂಬುವ ಶಾಸ್ತ್ರ.
ಹೂಸೀರೆ.
ಹಾ, ಹುಸಿರೆ ಹುಸಿರೆ ಏ ಹುಸಿರೆ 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 ಹುಸಿರೆ.
ಏ, ಎಂತ ಹೇಳುವುದ ನೀನು? ಹೂವು ಮತ್ತು ಸೀರೆ ಬಿಡಿಸಿ ಹೇಳಬೇಕದನ್ನು.
ಅಮ್ಮ ಯಾವ್ದ
ಹೂವು ಮತ್ತು ಸೀರೆ ಬಿಡಿಸಿ ಹೇಳಬೇಕು.
ಯಜಮಾನ್ರೆ, ನೀವು ಬಿಡಿಸಿ ಹೇಳ್ತೀರಿ, ನಿಮ್ಗೆ ಅನುಕೂಲ ಉಂಟು.
ಹಾ ಹಾ
ನಿಮ್ಮ ನಾಲಿಗೆ ಎಲ್ಲ ಇಡೀ ಬಾಯಿ ತುಂಬ ತಿರುಗಾಡ್ತದೆ, ಸಮಸ್ಯೆ ಇಲ್ಲ.
ಹಾ
ನಮ್ಗೆ ಹಾಗಲ್ಲ, ಒತ್ತಡ ಉಂಟು.
ಎಂತ ಹೇಳುದ?
ನಾಲಿಗೆ ಬಾಯಲ್ಲಿ ಹಲ್ಲು ಉಂಟಲ್ಲ,
ನಾನು ವಯಸ್ಸಾಯ್ತು, ಹಲ್ಲೆಲ್ಲ ಬಿದ್ದೋಯ್ತು ಅಂತ ಹೇಳುದ ನೀನು?
ನಮ್ಗೆ ಒತ್ತಡ ಆಗ್ತದೆ, ಹೇಳಲಿಕ್ಕೆ ಆಗುದಿಲ್ಲ.
ನಾನು ತಿಂದಷ್ಟು ಗಟ್ಟಿ ಪದಾರ್ಥ ತಿನ್ಲಿಕ್ಕೆ ಆಗ್ತದೇನ ನಿನಗೆ?
ಇಲ್ಲಪ್ಪ, ನಾ ಬಿಟ್ಟು ಕೈ ಬಿಟ್ಟೆ ಅದು.
ಹೋಗ್ಲಿಲ್ಲ ಅಲ್ಲಿ.
ಹಾ ಹಾ, ಇದು ಎಲ್ಲ ಉಂಟು ಇದರಲ್ಲಿ.
ಆ ತಂಗಿವ, ಇದು ಬಟ್ಟೆ ಸೀರೆ ಹೂವು ಫಲ.
ಫಲ ಇಲ್ಲ ಉಂಟು, ಫಲ ಇಲ್ಲ ಉಂಟು.
ಫಲ ನೋಡು ಇಲ್ಲಿ ಉಂಟು.
ಎಂತ ಇದು ಗೋಟೆ ಅಡಿಕೆಯಾ? ಅಲ್ಲ, ಮಂಗಳ ಅಡಿಕೆ ಬಣ್ಣ ಕೊಟ್ಟದೆ.
ಏ, ಅದೆಲ್ಲ ಶಾಸ್ತ್ರಕ್ಕಿದ್ರೆ ಸಾಕು, ಶಾಸ್ತ್ರಕ್ಕಿದ್ರೆ ಸಾಕು.
ಮದುವೆಗೆ ನಿಶ್ಚಿತಾರ್ಥಕ್ಕೆ ಫಲ ಫಲ ಹೌದೌದು.
ಅಲ್ಲ, ನಮಗೇನ ಅವ್ರಿಗೆ ಅವ್ರ ಸೊಸೆಗೆ ಅವ್ರು ಕೊಡುದಪ್ಪ, ನಮ್ಗೇನಲ್ಲ. ಹಾ, ಆಯ್ತು ಆಯ್ತು, ಕೊಡಿ.
ತಂಗಿವ, ಉಡಿ ತುಂಬುವ ಶಾಸ್ತ್ರ.
ಆಗಲಿ.
ಆಯ್ತು ಆಯ್ತು, ಕೊಡಿ. ಕೊಡಿ, ತುಂಬೆ ಆಯ್ತಾ? ಈಗ
ಈಗ
ಉಂಗುರ ಉಂಗುರ ಉಂಗುರ
ಆ ಉಂಗುರ ಬದಲಾವಣೆ ಆಗುವ.
ಉಂಗುರ ತೊಡಿಸುವಂತಹ ಇಲ್ಲ ಇಲ್ಲ ಇಲ್ಲ,
ಬಿಟ್ಟು ಬಂದ್ರ ನೆನಪಾಯ್ತಾ? ಉಂಗುರ ಉಂಗುರ.
ಇದು ಬಂಗಾರದ ಉಂಗುರ, ವಜ್ರದ ಹರಳು.
ಹಾ ಹ್ಞೂ ಹಾಯ್, ಇದು ಕೊಡಿ, ಇದು ಕೊಡಿ, ಇದು ಕೊಡಿ.
ಛೆ!
ಆಯ್ತು, ನೋಡ್ತೆ, ಕೊಡಿ.
ಹಾಗೆಲ್ಲ ಕೊಡ್ಲಿಕ್ಕಾಗುವುದಿಲ್ಲ.
ಯಾಕೆ
ಕೆಲವು ಕೈಯೆಲ್ಲ ದರಿದ್ರ ಮಹಾರಾಯ.
ಅಂದ್ರೆ?
ಎಲ್ಲಾದ್ರೂ ನಾವು ಅವ್ರ ಕೈಗಿಟ್ಟೇವು ಉಂಗುರ ಅಂತ ಹೇಳಿದ್ರೆ ನೈಜವಾದಂತ ಗುಣವನ್ನೇ ಕಳ್ಕೊಂಡು ಬಿಡ್ತದೆ, ಗೊತ್ತುಂಟ?
ಹಾ, ಅಷ್ಟು ಗೊತ್ತಿದ್ಮೇಲೆ ಯಾಕೆ ಇಟ್ಕೊಂಡಿದ್ರಿ?
ಅಲ್ಲ, ನನ್ನ ಕೈಯಲ್ಲಿ ಹೌದ ಪಾಪೇನು?
ಕೊಡಿ. ಇದು ಅಂತಂದ್ರೆ ಬಂಗಾರದ ಉಂಗುರ ಇದೆ, ವಜ್ರದ ಈ ವರ್ಷ ಬಂಗಾರ ಬಿಳಿ.
ಹಾ, ವಜ್ರದ ಹರಳು. ಹೌದೌದು ಹೌದು. ಏ ಪುಣ್ಯಾತ್ಮ, ಸರಿಯಾಗಿ ನೋಡು, ಶುದ್ಧ
ಶುದ್ಧ ಬಂಗಾರವಾ?
ಆ
ಬಂಗಾರ.
ಶುದ್ಧ.
ಅಲ್ಲ, ನಂಗೆ ಅನುಮಾನ, ನೀ ನೋಡ,
ಹೌದು, ಬಂಗಾರದ ಉಂಗುರ, ವಜ್ರದ ಹರಳೆ ಇದು
ನಿಂಗೆ ಸ್ವಲ್ಪ ಹಿಡ್ತೈತಿ ಇದ್ರ ಮೇಲೆ, ಅದು ನೀ ಹೇಳ್ರೆ ನಂಬ್ತೀನಿ ನಾನು. ಹಾ, ಅವ್ರ ಹೆಣ್ಣಿಗೆ ಅವ್ರು ಹಾಕೋದಲ್ಲ, ನಮಗೇನು.
ಅಷ್ಟೇ.
ಆಯ್ತಪ್ಪ, ಈಗ ತಗೊಳ್ಳಿ. ಹಾ, ಕೊಡಿ ಕೊಡಿ, ಕೊಡಿ, ಉಂಗುರ ಹಾಕಿ, ಉಂಗುರ ಹಾಕಿ. ಕೂತು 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 ಕೂತು. ಸಾಕ್ಷಿ ಬೇಕು ತಡೀರಿ.
ಇದೆಲ್ಲ ಏನದು?
ಏನೋ ಇದೆಲ್ಲ
ಸಾಕ್ಷಿ ನೆನಪಿಗಿರ್ಲಿ ಅಂತ.
ಓ, ಏನ್ ಬುದ್ಧಿವಂತ ನೀನು. ಆಗ್ಲಿ ಆಗ್ಲಿ ಆಗ್ಲಿ.
ಈಗ
ಈಗ ಏನಿದ್ರು ನಿಶ್ಚಿತಾರ್ಥ ಆಯ್ತು. ಇನ್ನು ಊಟ ಊಟ ಊಟ.
ಇಲ್ಲ ಇಲ್ಲ ಇಲ್ಲ, ಮುಗಿಲಿಲ್ಲ.
ನೀವು ಇವರೊಂದು ಹೊಟ್ಟೆ ಒಳಗೆ ಬಂದ್ರೆ ಅಂತ ಮಾರ್ರೆ.
ಇಲ್ಲಿಗೆ ಮುಗಿಲಿಲ್ಲ ಅಣ್ಣ, ಇನ್ನು ಒಂದು ಹಾಗೆ ಇದೆ,
ಮತ್ತೆ ಹೌದು, ಎಂತದ್ದು?
ಏನು?
ಬೀಗರ ಪಂದ್ಯ.
ಹಾ, ಬೀಜಿಗರ ಪಂದ್ಯ ಉಂಟು.
ಬೀಗರ ಪಂದ್ಯ.
ಹಾ ಹಾ,
ಬೀಜಿಗರದಲ್ಲ ಅದು.
ಅಲ್ಲ ಅಲ್ಲ ಅಲ್ಲ, ಹಾಗಿದ್ರೆ
ಹಾಗಾಗಿ
ಅಂದ್ರೆ ನೀವು ನಿಮ್ಗೆ ಗೊತ್ತಿಲ್ಲ ವಿಷಯ.
ಗೊತ್ತಿಲ್ಲ.
ಇದೇ ಒಂದು ಮನೋರಂಜನೆ ಆಗ್ಬೇಕು ಅಂತ ನಾವು ಮೊದಲೇ ತಯಾರಿ ಮಾಡ್ಕೊಂಡಿದ್ದೇವೆ.
ಹೌದಾ?
ಇಲ್ಲಿಯವರಲ್ಲ, ಮಣಿಪುರದಿಂದ 19 ಜನ ಕರೆಸಿದ್ದೇವೆ.
ಹಾ, ಹೌದೇನು?
ಎಲ್ಲ ಹೆಂಗಸರೇ, ಎಲ್ಲ ನಾಟ್ಯಗಾತಿಯರು, ಭಯಂಕರ ಕುಣಿತರವರು.
ಹಾ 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 ಹಾ,
ಮಣಿಪುರದ ಮಣಿರಾಶಿ ಹಾಕೊಂಡವ್ರೆ.
ಹೌದಾ?
ಹೌದಪ್ಪ.
ಹಾ, ಹೌದಾ?
ಮತ್ತವರು ಹಾಡು ಬಹಳ ಚಂದ. ಹೌದೌದು.
ಆಗ್ಲಿ.
ಅಂದ್ರೆ ಅವರ ಮನೆಯಲ್ಲಿ ಒಂದು ಮದುವೆಯ ಕಾರ್ಯಕ್ರಮ ಉಂಟು ಅಂತ ಆದ್ರೆ ಹೆಣ್ಣಿಗೆಲ್ಲ ಸಮಾಧಾನ ಮಾಡ್ಲಿಕ್ಕೆ ಉಂಟು ಅವರು.
ಇದ್ರೆ ಹೇಗೆ?
ಅಂದ್ರೆ ಒಮ್ಮೆ ಹೆಣ್ಣು ಬಂಗಾರ ಇಲ್ಲ, ಸೀರೆ ಇಲ್ಲ ಒಳ್ಳೇದು ಅಂತೇಳಿ ಚಿಂತೆಯಲ್ಲಿದ್ರೆ ಹೇಳುದುಂಟು, ಬಂಗಾರ ಇಲ್ಲೆಂದು ತಲೆಬೂಸಿ ಮಾಡಬೇಡ, ಸ್ವರ್ಗಾರ್ಲು ನಿನ್ ಭಾವನಿಗೂ ವಿಶ್ವಾಸ.
ಹಾ ಹಾ ಹಾ, ಹೇಗೆ? ಓಹೋ,
ಸ್ವರ್ಗಾರ್ಲು ನಿನ್ ಭಾವನೆ ಬಹಳ ವಿಶ್ವಾಸ ಉಂಟು, ಬಂಗಾರ ತರ್ತಾರೆ ಅಂತ.
ಹಾ ಹಾ,
ಸೀರೆ ಇಲ್ಲ ಅಂತ ಚಿಂತೆ ಮಾಡಿದ್ರೆ ಬಟ್ಟೆ ಸೀರೆ ಇಲ್ಲೆಂದು ತಲೆಬೂಸಿ ಮಾಡಬೇಡ, ಏಳು ಅಂಗಡಿ ಸಾಹುಕಾರ ನಿನ್ನ ಅಕ್ಕನ ಗೆಣೆಕಾರ.
ಹ್ಮ್, ಓಹೋ, ಏನ್ ಅಭ್ಯಾಸ ಮಾಡ್ಕೊಂಡಿದ್ಯೋ ಮಹಾರಾಯ. ಅವ್ರ ಒಡನಾಟ, ಅವರ ಅನುಭವ.
ಹಾಗಾಗಿ ಅಂದ್ರೆ ಇದೆಲ್ಲ ಉಂಟು ಅಂತ ಆ ರೀತಿ ಮಧ್ಯೆ ಹೇಳ್ಕೊಳ್ಳೋರೇ ಕುಣಿತಾರೆ. ನಮ್ಮದ್ದು ವ್ಯವಸ್ಥೆ ನಿಮ್ಮಲ್ಲಿದ್ರ ಯಾರಿದ್ರ
ಹೌದು, ನಮ್ಮಲ್ಲಿ ನಾಟ್ಯಕ್ಕೆ ಜನ ಇದ್ದಾರೆ,
ಹಾ
ಹೌದಾ?
ಈಗ ನಿಮ್ಮಲ್ಲಿ ಯಾರಿದ್ದಾರೆ ಅಂತ?
ಸ್ಪರ್ಧೆ ಕೊಡ್ಲಿಕ್ಕಿದ್ದಾರಾ?
ನಮ್ಮಲ್ಲಿ ನಮ್ಮಲ್ಲಿ ಯಾರಿದ್ದಾರೆ ಅಂತ ಕೇಳ್ತೀಯ?
ಹಾ
ಹಾ ಹಾ,
ಹಾ, ಬರ್ಲಿ ಬರ್ಲಿ ಬರ್ಲಿ.
ಇವರು ನಮ್ಮ ಕುಮಾರಿಯವರು, ನಮ್ಮ ಕುಮಾರಿಯವರು.
ಹಾ, ಗೊತ್ತಾಯ್ತಮ್ಮ.
ನಮ್ಮ ಕಡೆಯಿಂದ ನಾಟ್ಯ ಸ್ಪರ್ಧೆಗೆ ನಾನಿದ್ದೇನೆ, ನಿಮ್ಮ ಕಡೆಗೆ ಎತ್ತದ್ದು ಮಣಿಪುರದವರ.
ಹಾ, ಮಣಿಪುರದವ್ರು ಇದ್ದಾರೆ.
ನಾನು ಬಂದದ್ದೇ ತಡ, ನಾಟ್ಯಶಾಸ್ತ್ರದ ಕುರಿತಾಗಿ ಒಂದು ಪ್ರಶ್ನೆ ಕೇಳಿದ್ದೇ ತಡ.
ಹಾ ಹಾ
ಎಲ್ಲಿದ್ದಾರೆ ಅವರು?
ಹಾ ಹಾ, ಜನವೇ ಅಲ್ಲ.
ನಮ್ಮೆದುರಿಗೆಲ್ಲ ಅವರ.
ಹಾ, ಮತ್ತೆ ಇವರ ನಿಲುವಿದ್ರೆ ಗೂಳಿ ಒಂದೇ.
ಏಯ್, ಈಗ ಸಮಸ್ಯೆ ಆಯ್ತಲ್ಲ ಮಾರಾಯ, ನೀನು ಕರೆಸಿದವರು ಓಡಿ ಹೋದ್ರು ಅಂತ ಆಯ್ತು.
ಎಂತ ಓಡಿ ಹೋದ್ರ?
ಬೀಗರ ಮನೆಯಿಂದ ಒಬ್ರು ಇದ್ದಾರೆ.
ಹಾ,
ಈಗ
ಒಂದು 20 ವರ್ಷದ ಹಿಂದಾದ್ರೆ ನಾನು ಕುಣಿದ್ರು ಕುಣಿದಿದ್ನೋ ಏನೋ, ಮನಸ್ಸು ಮಾಡ್ತಿದ್ನೋ ಏನೋ.
ಮನಸ್ಸು ಮಾಡ್ತಿದ್ರು ಏನು? ಹೌದಮ್ಮ?
ಈಗ
ಅಲ್ಲ, ಆಗ ಕುಣಿದಿದ್ದಾರೆ, ಈಗ
ಆ
ಅಲ್ಲ, ಅದ ನೀವು ಹೇಳಿದ್ಮೇಲೆ ನಾವು ವಿಶ್ವಾಸದ ನಂಬುವುದೇ.
ಕೂಡುದಿಲ್ವಲ್ಲ.
ಅವ್ರು ಕುಣಿತ ಗೊತ್ತಿದ್ದು ನಿಮ್ಗೆ ಅಲ್ಲ,
ಅವಳಿಗೆ ಗೊತ್ತು ಅಲ್ವಾ?
ಆದ್ರೆ ಅವಳು ಕುಣಿವಾಗ ಇವ್ರು ಕುಣಿದ್ರೆ ಸರಿ ಆಗ್ತದೇನಾ?
ಆಗುದಿಲ್ಲ.
ತಲೆ ಕೆಡಿಸಿಕೊಳ್ಳಬೇಡಿ.